Cow. Next. Next. Cow says moo.
Moo, right, ma.
Next, sheep says
Very good, ma. Right.
Next.
Dog says?
Cat.
Cat.
Cat says meow. Meow.
Duck says? Duck, duck. Quack, quack. Quack, quack. Good.
Very good.
Very good.
Duck. Quack, quack.
Yes.
Hi friends, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಗೈಸ್. ಸೊ ಇವತ್ತು ಮಾರ್ನಿಂಗ್ ಸ್ವಲ್ಪ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಬೇಗನೆ ಎದ್ದು ಪೂಜೆ ಮಾಡಿಬಿಟ್ಟೆ. ಏನಕ್ಕೆ ಅಂತಂದರೆ ಇವತ್ತು ಸ್ಕೂಲಲ್ಲಿ, ಪಾಪು ಸ್ಕೂಲಲ್ಲಿ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು. ಸೊ ಅದಕ್ಕೋಸ್ಕರನೇ ಬೆಳಗ್ಗೆ ಎದ್ದು ಬೇಗ ಪೂಜೆ ಎಲ್ಲ ಮಾಡಾದಮೇಲೆ ಆ್ಯಸ್ ಯೂಶ್ವಲ್ ಬೆಳಗ್ಗೆ ಏನು papaya ಕಟ್ ಮಾಡ್ತೀನಣ್ಣ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಲಿಟ್ಲ್ ಬಿಟ್ ಹಾಕೊಟ್ಟೆ ಅಷ್ಟೇ. ಯಾಕೆಂದರೆ ಜಾಸ್ತಿ ಯಾರೂ ನಮ್ಮ ಮನೇಲಿ ಪಾಪುನೂ ಅಷ್ಟೇ ಬೆಳಗ್ಗೆನೇ ತಿನ್ನಲ್ಲ. ಸೊ ಅದಕ್ಕೋಸ್ಕರ ತಿಂದರೆ ನಾನು ನಮ್ಮ ಮನೆಯವರು ಅಷ್ಟೇ ಇರ್ತಾರೆ. ಸೊ ಅದಾದಮೇಲೆ ಸ್ವಲ್ಪ ಗ್ಯಾಪ್ ಬಿಟ್ಟು ಒಂಚೂರು ಕಾಫಿ, ಯಾಕೆ ಅಂತಂದರೆ ನಾನು ಅಷ್ಟು ಬೇಗ ಕಾಫಿನ ಬಿಟ್ಬಿಟ್ಟಿರೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಸ್ವಲ್ಪ ಅಷ್ಟೇ, ಯಾಕೆಂದರೆ ಅದು ಬೆಳಗ್ಗೆ ತಿಂಡಿ ತಿನ್ನೋಕ್ಕೆ ಟೈಮ್ ಇರಲಿಲ್ಲ. ಸೊ ಅವರು ಬೇಗನೆ ಬರೋಕ್ಕೆ ಹೇಳಿದ್ರಲ್ವ, ಸೊ ಅದಕ್ಕೋಸ್ಕರ ಒಬ್ಬೊಬ್ರಿಗೂ ಇಂಡಿವಿಜುವಲಾಗಿ ಮಾತಾಡಿಸ್ತಾ ಇದ್ದಿದ್ದರಿಂದ ಸ್ವಲ್ಪ ಜಾಸ್ತಿನೇ ಟೈಮ್ ಆಗುತ್ತೆ. ಬೇಗ ಹೋದಷ್ಟು ಒಳ್ಳೇದು ಅಂದ್ಬಿಟ್ಟು ಬಟ್ ಜಸ್ಟ್ ನಾನು ಬರೀ ಕಾಫಿ ಬಿಸ್ಕೆಟ್ ತಿಂದಿದ್ದೆ, ಪಾಪುಗೆ ತಿಂಡಿ ತಿನ್ನಿಸಿದೆ. ನಾನು ನಮ್ಮ ಮನೆಯವರು ಆಮೇಲೆ ಬಂದೆ ನಾಷ್ಟ ಮಾಡೋಣ ಅಂತ ಹೋದ್ವಿ ಸ್ಕೂಲ್ ಹತ್ರ. ಸೊ ಇವಳಿಗೂ ಅಷ್ಟೇ ಬೇಗ ಬೇಗ ರೆಡಿ ಮಾಡ್ಕೊಂಡು ಸ್ಕೂಲ್ ಹತ್ರ ಕರ್ಕೊಂಡು ಹೋದ್ವಿ. ಸೊ ಕರ್ಕೊಂಡು ಹೋದ ತಕ್ಷಣ ಇವಳಿಗಂತೂ ಫುಲ್ ಖುಷಿ ಅವ್ರ ಸ್ಕೂಲ್ ಹತ್ರ ಹೋಗ್ತಿದ್ದಂಗೆ. ಸೊ ಅಲ್ಲಿ ಹೋಗ್ಬಿಟ್ಟು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್, ಸೊ ಇವಳ್ದು ಗ್ರೋತ್ ಹೇಗಿದೆ, ಇವಳು ಯಾವ ರೀತಿ ಒಂದು ಇಂಪ್ರೂವ್ ಆಗ್ತಾಯಿದ್ದಾಳೆ, ಸೊ ಅದನ್ನೆಲ್ಲನೂ ತುಂಬ ಚೆನ್ನಾಗಿ ಹೇಳಿದ್ರು.
ಲೇಟ್ ಆಗ್ಬಿಟ್ಟೈತೆ ಚಿನ್ನಿ, ಬಾ
ನಮಗೂ ಅಷ್ಟೇ ತುಂಬ ಇಷ್ಟ ಆಯಿತು. ನನಗೂ ಗೊತ್ತು, ಅಂದರೆ ಅಬ್ಸರ್ವೇಷನ್ ಮಾಡ್ತಾಯಿದ್ದೀನಿ ಸ್ಕೂಲಿಗೆ ಸೇರ್ಸೋಕ್ಕಿಂತ ಮುಂಚೆ ಯಾವ ಥರ ಇದ್ಲು, ಇವಾಗ ಯಾವ ಥರ ಇದ್ದಾಳೆ ಅಂತ ಅಂದ್ಬಿಟ್ಟು.
ಬಾ ಬೇಗ, ಲೇಟ್ ಆಗೋಯ್ತು, ಲೇಟ್ ಆಗ್ಬಿಡ್ತಮ್ಮ.
Good morning, Ananya.
Slipper ಕಾರಲ್ಲೇ ಬಿಟ್ಬಿಟ್ರು. ಗುಡ್ ಮಾರ್ನಿಂಗ್ ಹೇಳು ಅಲ್ಲಿ ಮ್ಯಾಮ್ಗೆ.
Good morning, Ananya. ಹೇಳು.
ಬನ್ನಿ.
Good morning. Hello ma'am, good morning.
Good morning ಹೇಳಿ. Good Morning.
Settling period ಅವ್ರಿಗೆ.
ಮತ್ತು ಮ್ಯಾಮ್, ಅವಳು ಅನ್ನಪೂರ್ಣೆ ಸದಾಪೂರ್ಣೆ ಹೇಳ್ತಾಳಲ್ಲ, ಅದಂತೂ ನನಗೆ ನಿಜವಾಗ್ಲೂ ನಾನು ಕಲಿಸ್ಬೇಕು ಅಂತಿದ್ದನ್ನ ನನಗಿಂತ ಮುಂಚೆ ನೀವೇನೇ ಕಲಿಸ್ಬಿಟ್ರಿ ನಿಜವಾಗ್ಲೂ ಮ್ಯಾಮ್.
ಅದು ಬಿಫೋರ್ ಫುಡ್ ಮಕ್ಳು ಕೂತ್ಕೊಳ್ಳೋಕ್ಕಿಂತ ಮುಂಚೆ ಅದು ಪ್ರೇಯರೇ
ಹ್ಞೂ
ಮ್ಯಾಮ್, ಅದನ್ನ ಆ್ಯಕ್ಚುಲಿ ನಾವು sometimes we used to take videos, ma'am.
ಹೇಳಿಸಿ ನಾವು ಆಮೇಲೆ ಇದು ಮಾಡಬೇಕು.
ಹೇಳಿದ್ರು ಪ್ರತಿಯೊಂದನ್ನು ಬೇಡ, ಯಾಕೆ ಅದು
ಹ್ಞೂ
ಹೌದು,
ಹೈಲೈಟ್ ಮಾಡೋದು? These are the main things they have to learn from here, no need ಅಂತ ಹೇಳ್ಬಿಟ್ಟು.
ಹೌದು ಹೌದು.
ಏಕೆಂದ್ರೆ ಮೇನ್ ಆಗಿ ನಾವಿಲ್ಲಿ ಎಷ್ಟು ಕಲ್ಸಿರ್ತೀವಿ
They used to sit, ma'am, they used to sit in a row. ಹೆಂಗೆ ಅಂದರೆ, "It's snack time, go everyone wash your hands" ಅಂದ ತಕ್ಷಣ they use to ಬುಕ್ಸ್ ಅಲ್ಲೇ ಇಟ್ಬಿಟ್ಟು they used to go
ಹ್ಞೂ ಹ್ಞೂ ಹೌದು
ಹೋಗ್ತಾರೆ.
and they used to form a line. ಯಾವ ಕಡೆನೂ ಮಿಸ್ ಆಗಲ್ಲ ಅವರು, ಒಬ್ಬರಿಂದ ಒಬ್ರು ನಿಂತ್ಕೋತಾರೆ, like that they do.
ಹೌದು. ಹ್ಞೂ
ಹಾಂ, see what the hen says. Cluck cluck.
Clap, clap.
<laughs> Duck says
Quack, quack.
ಒಂದೊಂದು ಸೈನ್, ನಿಮ್ದೊಂದು ಫೀಡ್ಬ್ಯಾಕ್. ಮತ್ತೆ ಅದು ಡ್ರೆಸ್.
Drink.
S.
Yes.
S. ಹಾಂ, ಇನ್ನೇನು?
Six.
Yes.
How many squares counted?
Count here.
7, 7, counting.
Let me count this.
6.
Not 6.
No, this is 9.
6 ಅಲ್ಲ.
9.
Yes, 9.
Yes. See how many jellyfishes are here. Now very good. ಒಳ್ಳೆ ಟಾಪಿಕ್ ತೆಗೆದು.
Topping.
Yes. What is this? ಎಲ್ಲಿದೆ ಮನೇಲಿ?
Money.
ಹಾಂ, ಏನದು ಏನದು ಚಿನ್ನಿ?
ಯಾವ ಏನಿದೆ ಹೇಳಿ?
Money.
ಅಲ್ಲ, ಇದೇನಿದು?
ಏನಿದು
Money.
ಮನೆಯಲ್ಲಿ?
Fridge, fridge,
ಏನಿದು? ನಮ್ಮನೇಲಿ
TV.
sofa,
4, 5.
carpet,
5, 5.
telephone, armchair, armchair,
25. Option. Option.
Chair.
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 Right.
Next, painting.
Painting.
Next.
Painting ಇಷ್ಟಪಡ್ತಾಳೆ ma'am ಇವಳು.
ಹಾಂ, ಮತ್ತು ಕಲರಿಂಗ್ ಎಲ್ಲ.
ನಮ್ಮ ತಂದೆ ಆರ್ಟಿಸ್ಟು, ನಮ್ಮ ತಂದೆ ಆರ್ಟಿಸ್ಟ್, ಮಯೂರ ಆರ್ಟ್ಸ್ ಅಂತ ಇಲ್ಲಿ ಮೈಸೂರಲ್ಲಿ ತುಂಬ ಫೇಮಸ್ಸು.
ಓ ಯಾ ಯಾ, ಹಾಂ,
ಅದಕ್ಕೋಸ್ಕರ ಅದು ಕಲೆ ಎಲ್ರಿಗೂ ಬಂದ್ಬಿಟ್ಟಿದೆ. ಸೊ ಇವಳಿಗೆ ಬಂತು ಇವಾಗ, ಅದನ್ನೆಲ್ಲ ಮಾಡ್ತಾ ಇರ್ತಾಳೆ.
ಕಂಟಿನ್ಯೂ ಆಗಲಿ ಆಗಲಿ.
ನಮ್ಮಪ್ಪ ಹೇಳ್ಕೊಡ್ತಾ ಇರ್ತಾರೆ ಬಂದಾಗ.
Cow.
Next, next.
Moo.
Cow says moo.
Right, ma'am.
Next, sheep says meh.
Meh.
Very good, ma. Right.
Next.
Dog says
Bug, bug.
cat.
Cat says meow.
Meow.
Duck says duck, duck. Quack, quack.
Quack, quack.
Good.
<laughs> Very good.
Very good.
Huh.
ಹುಡುಕ್ತಾ ಇದ್ದಾಳೆ.
Owl.
ಹೌದು.
Oh.
Ah, pigeon.
Pigeon.
Duck.
Quack, quack.
Yes.
So ನೋಡಿ, ನಿಜವಾಗ್ಲೂ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗು ಅವಾಗವಾಗ ನಡೀತಾ ಇರಬೇಕು ಅನ್ನೋದು ಇದಕ್ಕೇ. ಯಾಕೆಂದರೆ ಮಕ್ಕಳ ಒಂದು ಅವ್ರು ಯಾವ ರೀತಿ ಇಂಪ್ರೂವ್ಮೆಂಟ್ಸ್ ಆಗ್ತಾ ಇರ್ತಾರೆ ಎಲ್ಲ ವಿಷಯದಲ್ಲೂ ಅಷ್ಟೇ. ಈಗಲೂ ಅಷ್ಟೇ, ಅವಳು ತುಂಬಾ ಡಿಸಿಪ್ಲಿನ್ಡ್ ಕಲ್ತಿದ್ದಾಳೆ. ಮೊದಲಷ್ಟು ಏನು ತರಲೆ ಮಾಡೋದು ಅವೆಲ್ಲ ಆದಷ್ಟು ತರಲೆ ಮಕ್ಕಳು ಮಾಡೇ ಮಾಡ್ತಾರೆ. ಬಟ್ ಕಂಪ್ಯಾರಿಟಿವ್ಲಿ ಸ್ವಲ್ಪ ಅಲ್ಲಿ ಬೇರೆ ಮಕ್ಕಳು ಇರ್ತಾರಲ್ಲ, ಅದು ನೋಡ್ಕೊಂಡು ಇವಳು ಸ್ವಲ್ಪ ಅವಳ ಬಿಹೇವಿಯರಲ್ ಚೇಂಜಸ್ ಅಥವಾ ಡಿಸಿಪ್ಲಿನ್ಡ್ ಆಗಿರೋದು ಅದನ್ನೆಲ್ಲನೂ ಕೂಡ ಇವಳು ಕಲಿತಾ ಇದ್ದಾಳೆ ಅಂತ ಹೇಳ್ಬೋದು. ಮತ್ತು ಸ್ಕೂಲಲ್ಲೂ ಅಷ್ಟೇ, ಎಲ್ಲ ಐಡೆಂಟಿಫಿಕೇಷನ್ ಇರ್ಬೋದು, ಹೇಳೋದಿರ್ಬೋದು, ಪ್ರತಿಯೊಂದು ಅಷ್ಟೇ ಮೆಮೊರಿ ಪವರ್ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ಇವಾಗ. ಸೊ ಈ ಸ್ಟೇಜಲ್ಲೇ ಅವ್ರಿಗೆ ನಾವು ಚೆನ್ನಾಗಿ ಒಂದು ಒಂದು ಒಳ್ಳೆ ಬೇಸ್ಮೆಂಟ್ ಕೊಡಬೇಕು ಅಲ್ವಾ? ಸೊ ಅದಕ್ಕೋಸ್ಕರನೇ ನಂಗೆ ನಿಜವಾಗ್ಲೂ ಇವಾಗ ಹೋಗಿ ಬಂದಿದ್ದು ತುಂಬಾ ಇಷ್ಟ ಆಯಿತು. ಅಲ್ಲೂ ಅಷ್ಟೇ ಎಲ್ಲರೂ ಟೀಚರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಕ್ಕಳಿಗೆ ಜೊತೆಗೆ ತುಂಬ ಪೇಷನ್ಸ್ ಆಗಿ ಇರ್ತಾರೆ. ಮನೇಲೇ ಸ್ವಲ್ಪ ಅವಳು ಸ್ಟಾರ್ಟಿಂಗು ಸ್ವಲ್ಪ ತುಂಬ ಹೈಪರ್ ಆ್ಯಕ್ಟಿವ್ ಆಗಿದ್ಲು. ಸೊ ಇವಾಗ ತುಂಬ ಸೆಟಲ್ ಡೌನ್ ಆಗಿ ಒಂದು ಕಡೆ ಹೇಗಿರಬೇಕೋ ಆ ಥರ ಅವಳು ಕಲ್ತ್ಕೋತಾ ಇದ್ದಾಳೆ ಅಂತ ಹೇಳ್ಬೋದು. ಸೊ ಸ್ಕೂಲಿಗೆ ಸೇರಿಸಿದ ಮೇಲೆ ಅಂತೂ ನಿಜವಾಗ್ಲೂ ತುಂಬಾ ಇಂಪ್ರೂವ್ಮೆಂಟ್ಸ್ ಆಗಿದೆ ಅಂತ ಹೇಳ್ಬೋದು. ಸೊ ಅದಾದಮೇಲೆ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ನಾನು ತಿಂಡಿ ತಿಂದೆ. ತಿಂಡಿಗೆ chapathi ಮತ್ತು ಪೂರಿನೂ ಹಾಕಿದ್ದೆ, ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟು ಒಂಚೂರು ಚಟ್ನಿ ಮಾಡಿದ್ವಿ. ಸೊ ಬೆಳಗ್ಗೆನೇ ಪಾಪುಗೆ ತಿನ್ನಿಸ್ಕೊಂಡಿದ್ದರಿಂದ ನೋ ಪ್ರಾಬ್ಲಮ್. ನಾನು ನಮ್ಮ ಮನೆಯವ್ರು ಮಾತ್ರ ತಿಂಡಿ ತಿನ್ಕೊಂಡು ಅದಾದಮೇಲೆ ಸ್ವಲ್ಪ ಟೀಗೆ ಇಟ್ಕೊಂಡು ಟೀ ಕುಡಿದ್ವಿ. ಸೊ ಅಲ್ಲಿಗೆ ಹೋಗಿದ್ದು ಬಂದಮೇಲೆ ನನಗೊಂಥರ ನಿಜವಾಗ್ಲೂ ನಾವು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಏನಾದರೂ ಒಂದು ಮನ್ಸಲ್ಲಿ ಗೊಂದಲ ಇದ್ದೇ ಇರುತ್ತೆ. ಅಯ್ಯೋ ಮಗುಗೆ ಹೆಂಗಪ್ಪ ಹೆಂಗೆ ಓದ್ತಾ ಇದ್ದಾಳೋ ಏನೋ ಅಂತ ಅಂದ್ಬಿಟ್ಟು ಇಲ್ಲೂ ನೋಡಿರ್ತೀವಿ. ಆದ್ರೂ ಒಂದ್ಸರಿ ಅವ್ರ ಬಾಯಲ್ಲೇ ಕೇಳಿದ್ಮೇಲೆ ನಮಗೆ ಇನ್ನೂ ಒಂಥರ ಧೈರ್ಯ ಅಲ್ವಾ, ಓ ಚೆನ್ನಾಗಿ ಓದ್ತಾ ಇದ್ದಾಳೆ ಪರವಾಗಿಲ್ಲ. ಓದೋದಕ್ಕಿಂತ ಹೆಚ್ಚಾಗಿ ಅವಳು ಎಲ್ಲರ ಜೊತೆ ಮಿಂಗಲಾಗಿ ಎಲ್ಲರ ಜೊತೆ ಒಂದು ಇನ್ವಾಲ್ವ್ಡ್ ಆಗಿರಬೇಕು ಅನ್ನೋದು ನನ್ನ ಇಷ್ಟ. ಓದೋದೇನಿಲ್ಲ, ಬೇಕಾದ್ರೆ ನಾವೇ ಓದಿಸ್ಬಿಡ್ಬೋದು, ಮನೇಲಿ ಹೇಳ್ಕೊಡೋರು ಇರ್ತಾರಲ್ವ. ಸೊ ಅಲ್ಲಿ ಅವಳು ಎಲ್ಲರ ಜೊತೆಗೂ ಕೂತ್ಕೋಬೇಕು, ಕೂತ್ಕೊಂಡು ಅಲ್ಲಿ ಆ್ಯಕ್ಟಿವಿಟೀಸ್ಗೆ ಇನ್ವಾಲ್ವ್ ಆಗಬೇಕು. ಸೊ ಆವಾಗ ಮಾತ್ರ ಇದೆಲ್ಲ ಸಾಧ್ಯ ಆಗುತ್ತೆ, ಒಂದು ಮಕ್ಕಳು ಇಂಪ್ರೂವ್ಮೆಂಟ್ಸ್ ಎಲ್ಲ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಸೊ ನೋಡಿ, ನಾವು ಮನೇಲೇ ಏನೋ ಎಷ್ಟೊಂದು ಹೋಮ್ವರ್ಕ್ ಎಲ್ಲ ಮಾಡಿಸ್ಬೋದು, ಏನಾದರೂ ಅಕಾಡೆಮಿಕ್ ವೈಸ್ ಹೇಳ್ಕೊಡ್ಬೋದು. ಆದರೆ ಅವರು ನಿಜವಾಗ್ಲೂ ಕಲಿಯೋದು ಯಾವಾಗ ಅಂತಂದರೆ ಇಂಟ್ರ್ಯಾಕ್ಷನ್ ಇದ್ದಾಗ, ಹೊರಗಡೆ ಪ್ರಪಂಚದ ಜೊತೆ ಅಥವಾ ಹೊರಗಡೆ ಅವ್ರ ಫ್ರೆಂಡ್ಸ್ ಜೊತೆಗೆ. ಸೊ ಅದಕ್ಕೋಸ್ಕರನೇ ನಾನು ಈ ಒಂದು ಸ್ಕೂಲ್ ಪ್ರಿಫರ್ ಮಾಡಿದೆ ಅಂತ ಹೇಳ್ಬೋದು. ಇಲ್ಲೆಲ್ಲ ಸ್ಕೂಲಲ್ಲಿ ಮಕ್ಕಳ ಜೊತೆಗೆಲ್ಲ ಬೆರೆಯೋದು ಎಲ್ಲನೂ ಚೆನ್ನಾಗಿ ಅವಳು ಡಿಸಿಪ್ಲಿನ್ಡ್ ಆಗಿರೋದಿರ್ಬೋದು. ಸೊ ಎಷ್ಟೇ ತರಲೆ ಮಕ್ಕಳಂದ್ಮೇಲೆ ತರಲೆ ತುಂಟಾಟ ಇದ್ದೇ ಇರುತ್ತೆ, ಅದ್ರ ಜೊತೆಗೆ ಒಂದು ಡಿಸಿಪ್ಲಿನ್ಡು, ಬೇರೆಯವ್ರ ಜೊತೆಗೆ ಇಂಟ್ರ್ಯಾಕ್ಷನು, ಕಾನ್ಸಂಟ್ರೇಟ್ ಮಾಡೋದು ಅವೆಲ್ಲನೂ ಕೂಡ ಚೆನ್ನಾಗಿ ಕಲ್ತ್ಲು, ಇಂಪ್ರೂವ್ ಆದ್ಲು ಅಂತ ಹೇಳ್ಬೋದು. ಏಕೆಂದರೆ ಮಾತಾಡೋದು, ರೈಮ್ಸ್ ಹೇಳೋದು ಅದೆಲ್ಲ ಅವಳು ಮೊದಲೇ ಸ್ಕೂಲಿಗೆ ಮುಂಚೆನೂ ಕಲ್ತ್ಬಿಟ್ಟಿದ್ಲು. ಬಟ್ ಇವಾಗ ಇಂಟ್ರ್ಯಾಕ್ಷನ್ನು, ಮಕ್ಕಳ ಜೊತೆ ಹೇಗೆ ಬೆರೆಯೋದು, ಬೇರೆಯವರು ಏನೋ ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಹೋಗಿ ಇವಳು ಇನ್ವಾಲ್ವ್ ಆಗೋದು. ಸೊ ಅದೆಲ್ಲ ತುಂಬ ಚೆನ್ನಾಗಿ ಕಲಿತಿದ್ದಾಳೆ ಅಂತ ಹೇಳ್ಬೋದು. ಸೊ ಇದು ನಿಜವಾಗ್ಲೂ ಖುಷಿ ಆಯಿತು. ಅದಾದಮೇಲೆ ನಾನು ಮಧ್ಯಾಹ್ನ ಅಡುಗೆ ಏನು ಮಾಡೋಣ ಅಂದ್ಬಿಟ್ಟು ರೈಸ್ ಮತ್ತು ಮೊಸರು ಒಗ್ಗರಣೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಸಾಕು ಅಂದ್ಬಿಟ್ಟು ಅದನ್ನೇ ಮಾಡಿದೆ. ಸೊ ಅದಾದಮೇಲೆ ಮಧ್ಯಾಹ್ನದ್ದು ಮುಗೀತು. ಸ್ವಲ್ಪ ಹೊತ್ತು ಮಲಗಿ ಎದ್ದಾದಮೇಲೆ ಪಾಪುನ ಒಂಚೂರು ಅವಳಿಗೆ ಹಾಲೆಲ್ಲ ಕೊಟ್ಬಿಟ್ಟು ಇನ್ನು ಮಧ್ಯಾಹ್ನ ರಾತ್ರಿ ಊಟ ಮಾಡಿಸ್ಬಿಟ್ಟು ಮಲಗಿಸೋಣ ಅಂತ ಅಂದ್ಬಿಟ್ಟು ಮಲಗಿಸ್ತಾ ಇದ್ದೆ.
ಹಾಯ್ ಫೈ, ಹಾಯ್ ಮಾಡು.
ಸೊ ಮಲಗಿಸುವಾಗ ಇವಳಿಗೆ ಲಾಲಿ ಹಾಡು ಹೇಳೋದು, ಸೊ ಅದೆಲ್ಲ ಇವಳಿಗೆ ಅಭ್ಯಾಸ ನಾನೇ ಮಾಡಿಸ್ಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಅವಳೇ ಹೇಳ್ತಾ ಇದ್ಲು ನೋಡಿ.
Lali, Chakai, Swani, Lali, Lali, Kannamma, Kanna, Lali, Kannamma, Mama, Mama.
So ನೋಡಿ, ಮಕ್ಕಳನ್ನ ಸ್ಕೂಲಿಗೆ ಸೇರಿಸೋದಕ್ಕಿಂತ ಹೆಚ್ಚಾಗಿ ಅವರಲ್ಲಿ ಇನ್ವಾಲ್ವ್ಮೆಂಟ್, ಇಂಪ್ರೂವ್ಮೆಂಟ್ ಆಗಬೇಕು. ಬರೀ ಓದೋದ್ರಲ್ಲಂತಲ್ಲ, ಎಲ್ಲ ಆ್ಯಕ್ಟಿವಿಟೀಸ್ಗಳಲ್ಲೂ ಅಂತ ಹೇಳ್ಬೋದು ಗೈಸ್. ಇವತ್ತಿನ ವ್ಲಾಗ್ ಇದಾಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care and subscribe ಮಾಡಿ ಗೈಸ್.